ನಮಸ್ಕಾರ, ನಾನು ಚಿತ್ರ ನಿರ್ದೇಶಕ ರಾಜಾ ರವಿಶಂಕರ್ ಅಂತ. ಎಲ್ಲರೂ ನನ್ನನ್ನು ರವಿ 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 ಅಂತಲೇ ಎಲ್ಲ ಕೂಗೋದು. ನಾನು ಕಳೆದ 30-35 ವರ್ಷಗಳಿಂದ ಸಾಯಿ ಪ್ರಕಾಶ್ ಅವರು, ಬರಗೂರು ರಾಮಚಂದ್ರಪ್ಪ ಅವರು, ಡಿ ರಾಜೇಂದ್ರ ಬಾಬು, ಇಂಥ ಮುಂತ ವಿ ಸೋಮಶೇಖರ್ ಅವರು, ಇವರತ್ತೆಲ್ಲ ಸಹ ನಿರ್ದೇಶಕನಾಗಿ ಕೆಲಸ ಮಾಡ್ಕೊಂಡು ಬಂದಿದ್ದೆ. ಲಾಸ್ಟಲ್ಲಿ ಒಂದ್ಸಲ ಏನಾಯಿತು, ಶ್ರೀಮತಿ ಅನ್ನೋ ಚಿತ್ರ ಪ್ರಾರಂಭ ಆಯಿತು. ಆ ಪ್ರಾರಂಭದಲ್ಲೇ ನನಗೆ ನಿರ್ದೇಶನಕ್ಕೆ ನನಗೆ ಬೆನ್ನೆಲುಬಾಗಿ ನಿಂತವರು ಉಪೇಂದ್ರ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಯಾಕೆಂತಂದರೆ ಆ ಪಿಕ್ಚರ್ಗೆ ನೀನೇ ಡೈರೆಕ್ಟರ್ ಅಂತೇಳಿ ಸಂಪೂರ್ಣ ಕೆಲಸವನ್ನು ನನ್ನ ಕೈಯಿಂದ ಆ ಪಿಕ್ಚರ್ ಮುಗಿಸಿದ್ರು. ಪಿಕ್ಚರು ಚೆನ್ನಾಗೋಯ್ತು. ಅದಾದಮೇಲೆ ನಾನು ನನ್ನ ಅಭಿರುಚಿ ಇದ್ದಿದ್ದು ಒಂದು ಪೌರಾಣಿಕ ಆಗಲಿ, ಐತಿಹಾಸಿಕ ಆಗಲಿ, ಒಂದು ಸುಂದರ ಸಾಮಾಜಿಕ ಚಿತ್ರ ಮಾಡಬೇಕು ಅಂತಿದ್ದಿದ್ದು. ಆಗ ನಮ್ಮ ಸುಂದರರಾಜ್ ಅವರು ಅಷ್ಟಾವಕ್ರ ಅನ್ನೋ ಕತೆ ಕೇಳಿದ್ರು. ಆ ಕತೆ ಹೇಳಿದಾಗ ತುಂಬ ಮನಸ್ಸಿಂದ ಒಪ್ಕೊಂಡು ಮೇಘನಾ ಪ್ರೊಡಕ್ಷನ್ಸಲ್ಲಿ ಆ ಅಷ್ಟಾವಕ್ರ ಚಿತ್ರ ರೆಡಿಯಾಗಿದೆ, ಅದಿನ್ನೇನು ರಿಲೀಸ್ ಆಗಬೇಕು. ಅದು ಮುಗಿದ ಮೇಲೆ ನಮ್ಮ ಭಗವತ್ ಶ್ರೀ ರಾಮಾನುಜ ಅಂತ ರಾಮಾನುಜಾಚಾರ್ಯ ಚರಿತ್ರೆ ಅದನ್ನು ಮಾಡಿದ್ವಿ. ಆಮೇಲೆ ಶಂಕರಾಚಾರ್ಯ ಕನ್ನಡ, ಸಂಸ್ಕೃತ, ತೆಲುಗು 3 ಭಾಷೆಗಳಲ್ಲಿ ಮಾಡಿದ್ವಿ. ಈಗ ನಮ್ಮ ಮೇಕಪ್ ಕುಮಾರ್ ಅಂತಾನೆ ಪ್ರಸಿದ್ಧಿ, ಕುಮಾರ್ ನೊಣವಿನಕೆರೆ ಕುಮಾರ್ ಕುಮಾರ್ ಅಂತಾನೆ ನಾವು ಕೂಗ್ತಾ ಇದ್ವಿ. ಎಲ್ಲ ಜೊತೆನಲ್ಲಿ ಸಾಯಿ ಪ್ರಕಾಶ್ ಪಿಕ್ಚರ್ ಅಂತಂದ್ರೆ ಸಾಯಿ ಪ್ರಕಾಶ್ ಎಲ್ಲ ಒಂದು ಟೀಮು, ಎಲ್ಲರೂ ಅದರಲ್ಲಿ ಒಂದು ಫ್ಯಾಮಿಲಿ ಥರನೇ ಇದ್ವಿ. ಆರ್ಟಿಸ್ಟ್ ಆಗಲಿ, ತಂತ್ರಜ್ಞರಾಗಲಿ, ಆ ಭೇದ ಭಾವನೆ ಇಲ್ದಿರ ಹಾಗೆ ಕೆಲಸ ಮಾಡ್ಕೊಂಡು ಬರ್ತಾ ಇದ್ವಿ. ಒಂದು ಆತ್ಮೀಯ ಗೆಳೆಯ, ಒಂದು cinema ಮಾಡಬೇಕು ರವಿ, ಒಳ್ಳೆ ಚಿತ್ರ ಮಾಡೋಣ, ಒಳ್ಳೆ ಚಿತ್ರ ಮಾಡೋಣ ಅಂತ ಹೇಳ್ತಾ ಇದ್ರು. ಆ ಅಷ್ಟಾವಕ್ರ ಟೈಮಲ್ಲೇ ನಾನು ಮಾಡ್ತೀನಿ ಅಂತ ಮುಂದೆ ಬಂದಿದ್ರು. ಆಮೇಲೆ ಅದಕ್ಕೂ ಅದಂಗೆ ನಮ್ಮ ಸುಂದರರಾಜ್ ಅವ್ರು ಮಾಡಿದ್ರು. ಆಮೇಲೆ ಈ ಥರ ಚಿತ್ರ ಮಾಡಬೇಕು ಅಂತ ಡಿಸ್ಕಷನಲ್ಲಿ ಹಾಗೆ ಕೂತ್ಕೊಂಡ್ವಿ. ನಾನು, ನಮ್ಮ ಸ್ನೇಹಿತ ಮಾಧವಾನಂದು, ಕುಮಾರ್ ನೊಣವಿನಕೆರೆ, ಅವ್ರ ಸ್ನೇಹಿತರು ಎಲ್ಲ ಕೂತ್ಕೊಂಡು ಮಾತಾಡುವಾಗ ಸುಮ್ಮನೆ ಒಂದು ಲೈನು, ನಾವು ಯಾವಾಗ ಶಾಲೆಯಲ್ಲಿ ಓದ್ತಾ ಇದ್ದಿದ್ದು mankutimmana kagga, ಅದರ ಬಿಗಿನಿಂಗ್ನಲ್ಲಿ 3 ಪೇಜ್ ಇದೆ. ಅದ್ರಲ್ಲಿ ಏನಂದ್ರೆ ಒಂದು ಬಾಂಡಿಂಗ್ ಅಂದ್ರೆ ಸೋದರ ಮಾವ ಮತ್ತು ಸೋದರಳಿಯ ಅವರಿಬ್ಬರ ಮಧ್ಯೆ ಹೇಗಿರುತ್ತೆ, ಒಬ್ಬ ಸೋದರ ಮಾವ ತನ್ನ ತಂಗಿ ಮಗನಾಗ್ಲಿ ಅಕ್ಕನ ಮಗನಾಗ್ಲಿ ಹೇಗೆ ನೋಡ್ಕೊಂತಾನೆ ಅನ್ನೋದೇ ಕಥಾವಸ್ತು. ಅದರಲ್ಲಿ dvg ಪಾತ್ರವನ್ನ ರಣವೀರ್ ಅಂತ ಮಾಡಿದ್ದಾನೆ. ಈ ತಿಮ್ಮಣ್ಣ ಮೇಷ್ಟ್ರ ಪಾತ್ರ ಅಂದ್ರೆ ಸೋದರ ಮಾವನ ಪಾತ್ರ ನಮ್ಮ Ramakrishna ಅವರು ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆ ಬಾಂಡಿಂಗ್ ಅದರಲ್ಲಿ ಎದ್ದು ಕಾಣಿಸುತ್ತೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಅದೇ ತರ ತಂಗಿ ನೋಡ್ಕೊಳ್ಳೋದಾಗ್ಲಿ, ಊರಲ್ಲಿ ಹೇಗೆ ಬೇಕಾದ ವ್ಯಕ್ತಿಯಾಗಿರ್ತಾರೆ, ಆಮೇಲೆ ಸ್ಕೂಲಲ್ಲಿ ಅಂತ ಆದರ್ಶ ಮೇಷ್ಟ್ರಾಗಿರ್ತಾರೆ. ಇದೆಲ್ಲ ನೋಡಿ ಒಟ್ಟಾರೆಯಾಗಿ ಒಂದು ಕತೆ ಹೇಳಿದಾಗ ನಮ್ಮ ಕುಮಾರ್ ಅವ್ರು ಏನ್ ಮಾಡಿದ್ರು, ಈ ಪಿಕ್ಚರ್ ಮಾಡೋಣ ಅಂತ ಹೇಳಿದ್ರು. ಅದರಿಂದ ಬಂದು ಆ ಲೊಕೇಶನ್ ಎಲ್ಲ ಹುಡುಕಿದ್ವಿ, ಕೋಲಾರ್ಗೆ ಹೋದ್ವಿ, ಮುಳಬಾಗಿಲ್ಗೆ ಹೋದ್ವಿ, ಆಮೇಲೆ ಮಧುಗಿರಿ ಎಲ್ಲ ಕಡೆನೂ ಚಿತ್ರೀಕರಣ ಮಾಡಿ ಪಿಕ್ಚರು ತೆರೆ ನಾವು ಹೇಳ್ತೀವಿ ಸೆನ್ಸಾರ್ ಮಂಡಳಿಯಿಂದ ಒಳ್ಳೆ ಮಕ್ಕಳ ಚಿತ್ರ ಅಂತೇಳಿ ಸೆನ್ಸಾರ್ ಆಗಿದೆ. ಅವರು ತುಂಬ ಹೃದಯದಿಂದ ಪ್ರಶಂಸೆ ಮಾಡಿದ್ದಾರೆ. ನಾವು ಇದನ್ನೆಲ್ಲ ನೋಡ್ತಾ ಹೋಗ್ತಾ ಇದ್ದಾಗ ನಮ್ಮ ಶ್ರೇಷ್ಠ ನಿರ್ದೇಶಕ, ಚಿತ್ರಶಿಲ್ಪಿ ಪುಟ್ಟಣ್ಣ ಕಣಗಾಲ್ ಅವರು ಹೇಳ್ತಾ ಇದ್ದು ಒಂದು ಮಾತು ಜ್ಞಾಪಕ ಆಗುತ್ತೆ. ಏನಂತಂದ್ರೆ, ಇದು ದೃಶ್ಯ ಮಾಧ್ಯಮ, ಓದ್ ಬರೋನು ನೋಡ್ಬೋದು, ಓದ್ ಬರ್ದೇ ಇರೋನು ನೋಡ್ಬೋದು. ಅದರಿಂದ ಪ್ರಭಾವಿತರಾದವರು ಬಹಳಷ್ಟು ಜನ ಇರುತ್ತೆ. ಒಂದ್ ರೀತಿ ನಾನು ಪುಟ್ಟಣ್ಣ ಕಣಗಾಲೇ ನಮ್ಮ ಗುರು ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಯಾಕಂದ್ರೆ ಅವ್ರ ಪಿಕ್ಚರ್ಗಳೆಲ್ಲ ನಾವು ನಾಲ್ಕು ನಾಲ್ಕು ಐದು ಸಲ ನೋಡಿದೀವಿ. ಆ ಪ್ರಭಾವಿತರಾಗಿ ಎಲ್ಲೋ ಒಂದ್ ಕಡೆ ಈ ದೃಶ್ಯ ಮಾಧ್ಯಮ ಟಚ್ ಆಗಬೇಕು. ಒಂದು ಸೆಂಟಿಮೆಂಟ್ ಆಗಲಿ, ಕಾಮಿಡಿ ಆಗಲಿ, ಒಂದು ನೀತಿ ಆಗಲಿ, ಒಂದು ಮೆಸೇಜ್, ಒಂದು ಸೋಷಿಯಲ್ ಮೆಸೇಜ್ ಹೋಗ್ಬೇಕು. ಆ ಥರ ಅಂದ್ಕೊಂಡು ಅವಾಗ ನಾವು ಈ ಡಿಸ್ಕಷನಲ್ಲೆಲ್ಲ ಕೂತ್ಕೊಂಡಾಗ ನಮ್ಮ ಕುಮಾರ್ ಅವ್ರ ಜೊತೆ ಮಾತಾಡ್ತಾ mankutimmana kagga ಮಾಡೋಣ, ಸೋದರ ಮಾವ ಸೋದರ ಅಳಿಯನ ಬಗ್ಗೆ ವಿಶೇಷವಾದ ಕಾಳಜಿ ವಹಿಸಿ ಸೋದರ ಅಳಿಯನ್ನ ಹೇಗೆ ಅವರು ಒಂದು ತನ್ನ ಕಾಲ ಮೇಲೆ ನಿಂತ್ಕೊಂಡವ್ರಿಗೂ ಹೇಗೆ ಅವ್ರನ್ನ ಬೆಳೆಸ್ತಾರೆ ಅನ್ನೋದೇ ಈ ಕಥಾವಸ್ತು. ಇಂಥ ಚಿತ್ರ ನಾವು ಹೇಳೋವಾಗಲೇ ಒಂದಿರುತ್ತೆ, ಆ ಪ್ರಾಸೆಸ್ ಚಿತ್ರೀಕರಣ ಮಾಡುವಾಗಲೇ ಒಂಥರ ಆಗುತ್ತೆ, ಎಡಿಟಿಂಗು ಡಬ್ಬಿಂಗ್ ಅಲ್ಲದೆ ಇನ್ನೊಂಥರ ಕಲರೇ ಬಂದ್ಬಿಡುತ್ತೆ ಅದು. ಆ ಥರ ಚಿತ್ರ ಚೆನ್ನಾಗಿ ಮೂಡಿ ಬಂದಿದೆ. ನೋಡಿದರೆಲ್ಲ ಬಹಳ ಪ್ರಶಂಸೆ ಮಾಡ್ತಾ ಇದ್ದಾರೆ. ಸೆನ್ಸಾರ್ ಮಂಡಳಿಯವರು ಚಿತ್ರವನ್ನು ವೀಕ್ಷಿಸಿ ಉತ್ತಮ ಮಕ್ಕಳ ಚಿತ್ರ ಅಂತೇಳಿ ಸರ್ಟಿಫೈ ಮಾಡಿದ್ದಾರೆ. ಇಂಥ ಚಿತ್ರಗಳನ್ನ ನೀವು, ಅದರಲ್ಲೂ ವಿಶೇಷವಾಗಿ ಇದು ನಾವು ಬೇರೆ ಚಿತ್ರಗಳಿಗೆ ಕೇಳೋಕ್ಕಾಗೋದಿಲ್ಲ. ಇದು dvg ಅವ್ರ ಕತೆ ಆಗಿರೋದಕ್ಕೆ ನಾವು ಕೇಳ್ಬೋದು, ನೋಡಿ ಅಂತ ಕೇಳ್ಕೊತೀವಿ ನಿಮ್ಮನ್ನ. ನೀವು ಚಿತ್ರಮಂದಿರಕ್ಕೆ ಬಂದು ನೀವೆಲ್ಲ ಚಿತ್ರವನ್ನು ವೀಕ್ಷಿಸಿ ಹರಿಸಿ ನಮಗೆಲ್ಲ ಆಶೀರ್ವಾದ ಮಾಡಬೇಕು ಅಂತ ನಾನು ನಿಮ್ಗೆ ಕೇಳ್ಕೊತೀನಿ. ಯಾಕಂದ್ರೆ ಇಂಥ ಚಿತ್ರಗಳನ್ನ ನೀವು ಬೆಂಬಲ ಸೂಚಿಸಿದ್ರೆ ಇಂಥ ಚಿತ್ರ ಮಾಡೋಕ್ಕೆ ನಮಗೊಂದು ಹುರುಪು ಬರುತ್ತೆ, ಉತ್ತೇಜನ ಬರುತ್ತೆ. ಹಾಗೆ ಹಣ ಕೂಡ ನಿರ್ಮಾಪಕರಿಗೂ ಒಂದು ಉತ್ತೇಜನ ಇರುತ್ತೆ. ಯಾಕಂದ್ರೆ ಇದೆಲ್ಲ ಹಣ ಇದ್ದರೆ ಏನು ಮಾಡೋಕ್ಕಾಗೋದಿಲ್ಲ, ಹಣ ಇದ್ರೇ ಮಾಡೋದು. ಆ ಹಣ ಅವ್ನಿಗೆ ಹೆಂಗಿರ್ಬೇಕು, ಚಿತ್ರದ ಕಥಾವಸ್ತು ಹಿಡಿಸಿದಾಗ್ಲೇನೆ ಓ ಪರವಾಗಿಲ್ಲಪ್ಪ ಹೇಳ್ದಾಗ ಈ ಥರ ಕತೆ ಮಾಡಿದ್ದಾನೆ ನಿರ್ದೇಶಕ, ಇದ್ರಲ್ಲಿ 50% ಮಾಡಿದ್ರು ಇನ್ನೂ ಚೆನ್ನಾಗಿ ಬರುತ್ತೆ cinema ಅನ್ನೋದೊಂದು ನಂಬಿಕೆ ಇರುತ್ತೆ ಅವ್ರಿಗೆ. ಆಗ ಬಂದಾಗಲೇ ಚಿತ್ರ ಮೂಡ್ಬರಕ್ಕೆ ಸಾಧ್ಯ. ನಮ್ಮ ಕುಮಾರ್ ನಾವು ಹೇಳ್ಬೇಕಂದ್ರೆ ನಮ್ಮ ಸ್ನೇಹಿತರಾದರೂ ಕೆಲಸದ ವಿಷಯದಲ್ಲಿ ಕಟ್ಟಿಟ್ಟು ಏನ್ ಬೇಕು ಏನ್ ಬೇಡ ಎಲ್ಲಾನು ಸಕಾಲಕ್ಕೆ ಎಲ್ಲ ಒದಗಿಸ್ಕೊಟ್ಟು ಚಿತ್ರ ಯಶಸ್ವಿಯಾಗಿ ಮೂಡ್ಬರೋದಕ್ಕೆ ಅವರು ತಮ್ಮ ಏನ್ ಹೇಳ್ತಾರೆ, ತಮ್ಮ ಕೈಲಾದಷ್ಟು ಸಹಾಯ ಮಾಡಿದ್ದಾರೆ ಚಿತ್ರಕ್ಕೆ. ಅದೇ ರೀತಿ ನಾವು ಹಗಲು ರಾತ್ರಿ ಇಬ್ಬರು ಡಿಸ್ಕಷನ್ ಮಾಡೋದು, ಮುಂದಕ್ಕೆ ಹೋಗೋದು, ಇದೇ ತರ ಮಾಡಿಕೊಂಡು ಚಿತ್ರ ಇಡೀ ಚಿತ್ರೀಕರಣ ಮುಗಿಸಿದೀವಿ. ಆಮೇಲೆ ಈ ಚಿತ್ರಕ್ಕೆ ಪರೋಕ್ಷವಾಗಿ ಅಪರೋಕ್ಷವಾಗಿ ತಂತ್ರಜ್ಞರಾಗ್ಲಿ ಆಮೇಲೆ ಕಲಾವಿದರಾಗ್ಲಿ ತುಂಬ ಹೃದಯದಿಂದ ಸಹಕಾರ ಕೊಟ್ಟು ಆ ಹೇಳಿ ಟೈಮ್ಗೆ ಬಂದು ಎಲ್ಲ ಅವರ ಕೆಲಸನ ಅಚ್ಚುಕಟ್ಟಾಗಿ ನಿರ್ವಹಿಸಿದ್ದಾರೆ. ಆಮೇಲೆ ನಾನು ನಿಮ್ಗೆ ಯಾಕೆ ಈ ಚಿತ್ರ ನೋಡಿ ಅಂತ ಹೇಳ್ತೀನಿ ಅಂತಂದ್ರೆ, ಇದು ಒಂದು ಸಮಾಜಕ್ಕೊಂದು ಮೆಸೇಜ್ ಹೋಗುತ್ತೆ, ಹೇಗಿರ್ಬೇಕು ಹೇಗಿರಬಾರ್ದು, ಮಕ್ಕಳನ್ನ ಹೇಗೆ ಬೆಳೆಸ್ಬೇಕು, ಒಳ್ಳೆ ಉತ್ತಮ ಪ್ರಜೆಗಳು ಮಾಡಬೇಕು ಅಂತಂದ್ರೆ ಈ dvg ಅವರ ಸಾಲುಗಳನ್ನ ಕೇಳ್ಕೊಂಡು ಹೋದ ಅಂತಂದ್ರೆ ಅವರು ಉತ್ತಮ ಮಾರ್ಗ ನಡೀತಾರೆ ಅಂತ ನಾವು ಅನ್ಕೋತೀವಿ. ಅದೇ ಅವರೇ ಹೇಳ್ತಾರೆ, ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ವಿಧಿ ಮಳೆಯ ಸುರಿಯೆ, ದೀನ ದುರ್ಬಲರಿಗೆ ಕಲ್ಲು ಸಕ್ಕರೆಯಾಗು, ಎಲ್ಲರೊಳಗೊಂದಾಗು ಮಂಕುತಿಮ್ಮ ಅಂತ ಹೇಳ್ತಾರೆ. ಅಂದ್ರೆ ಏನೇ ಕಷ್ಟ ಬರಲಿ ಏನೇ ಸುಖ ಬರಲಿ ಅದನ್ನೆಲ್ಲ ಸರಿಸಮಾನವಾಗಿ ತಗೊಂಡು ತೂಗಿಸ್ಕೊಂಡೋಗಿ ಬಾಳ್ವೆ ಮಾಡೋದೇ ನಮ್ಮ ಇದು. ಯಾಕಂದ್ರೆ ಯಾರಿಗೂ ತೊಂದರೆ ಆಗಬಾರ್ದು, ಇನ್ನೊಬ್ರು ತೊಂದರೆ ಕೊಡದಿದ್ರೆ ಜೀವನ ಮಾಡ್ಕೊಂಡೋಗಿ ಆದರ್ಶವಾಗಿ ಬಾಳೋದೇ ಇದರ ಅರ್ಥ.
ಆ ಅರ್ಥನ ನಾವು ಸಾಧ್ಯವಾದಷ್ಟು ಒದಗಿಸಿದ್ದೀವಿ ಅಂತ ಅನ್ಕೊಂಡಿದ್ದೀನಿ. ದಯವಿಟ್ಟು ಚಿತ್ರವನ್ನು ವೀಕ್ಷಿಸಿ, ನಮ್ಮನ್ನೆಲ್ಲ ಹರಸಿ, ಇಂಥ ಹೆಚ್ಚೆಚ್ಚು ಚಿತ್ರಗಳನ್ನು ಮಾಡೋದಕ್ಕೆ ನಮಗೂ ನೀವು ಆಶೀರ್ವಾದ ಮಾಡಿ. ಹಾಗೆ ನಮ್ಮ ನಿರ್ಮಾಪಕರಿಗೂ ನೀವು ಬೆಂಬಲ ಸೂಚಿಸಿ ಚಿತ್ರವನ್ನು ನೋಡಬೇಕು ಅಂತ ನಾನು ಕೇಳ್ತೀನಿ.
ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆಯ ವಿಧಿ ಸುರಿಯೇ, ಕಲ್ಲು ಸಕ್ಕರೆಯಾಗು ದೀನ ದುರ್ಬಲರಿಂಗೆ, ಎಲ್ಲರೊಳಗೊಂದಾಗು ಮಂಕುತಿಮ್ಮ.